अभी एक फैशन हो गया है अभी एक फैशन हो गया है आंबेडकर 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 इतना नाम अगर भगवान का लेते हैं तो सात जन्मों तक स्वर्ग मिल जाता अच्छी बात है ना ना सुनिए तो ಎರಡನೇ ಪ್ರಮುಖವಾದ ಬೆಳವಣಿಗೆ ಸರ್ ಈಗಾಗಲೇ ಆರನೇ ಸ್ಥಾನ ಏಳನೇ ಸ್ಥಾನ ಹುಡುಕ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ ಕೆಲವು ಅಸ್ತಿ ಪಂಜರ ಸಿಕ್ಕಿದೆ ಇನ್ನೂ ಸಿಗುವಂತ ಸಾಧ್ಯತೆ ಇದೆ ಈ ಸಂದರ್ಭದಲ್ಲಿ ಇನ್ನೂ ಬೇರೆ ಬೇರೆ ಇಲ್ಲ ಇದು ಮೊದಲೇ ಇಲ್ಲಿ ಇದ್ದಂತಹ ಕೇಸ್ಗಳಿವೆ ಎಫ್ಐಆರ್ ಆಗಿತ್ತು ಇವು ಅನಾಥ ಶವಗಳು ಈ ರೀತಿಯ ಒಂದು ಬೆಳವಣಿಗೆಗಳು ಹೇಳುವಂತಹ ಪ್ರಕರಣ ನಡೀತಾ ಇದಾವೆ ಇದನ್ನು ತಾವು ಹೇಗೆ ನೋಡ್ತೀರಾ ಸರ್ ಈ ಒಂದು ಎಸ್ಐಟಿ ಆಗಿದೆ ಮೂರ್ನಾಲ್ಕು ದಿವಸ ಆಯ್ತು ಹ್ಮ್ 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 ಕೆಲವೊಂದು ಅವನು ಹದಿಮೂರು ಹದಿನಾಲ್ಕು ಸ್ಥಳಗಳನ್ನ ಮಾರ್ಕ್ ಮಾಡಿ ತೋರಿಸಿದಾನೆ ಅವನು ಬಹಳಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ ನಾನು ಇಲ್ಲೇ ಮಾಡಿದಿನಿ ಇಲ್ಲೇ ಹೋಗಿದ್ದೀನಿ ಇಲ್ಲೇ ಸಿಗ್ತಾವೆ ಮೊದಲು ಡಿಗ್ ಮಾಡಿದಾಗ ಕೆಲವೊಂದು ಏನು ಅಲ್ಲಿ ಸ್ವಲ್ಪ ಕೆಲವೊಂದು ವಸ್ತುಗಳು ಸಿಕ್ಕಿದಾವೆ ಸಿಕ್ಕಿದಾವೆ ಅವೆಲ್ಲ ಅಲ್ಲಿ ಈಗ ಹೋಗ್ಬೇಕಾದ್ರೆ ಅವ್ರು ಎಸ್ ಐ ಟಿ ಅವರು ಅವ್ರ ಎಲ್ಲಾ ಮೊದಲು ಏನೇನ್ ಕೇಸ್ ದಾಖಲಾಗಿದಾವೆ ಆ ಭಾಗದಲ್ಲಿ ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಯಾವ ಕೇಸು ಮಿಸ್ಸಿಂಗ್ ಆಗಿದಾವೆ ಯಾವ ಕೇಸು ಕೊಲೆ ಆಗಿದಾವೆ ಯಾವ ಕೇಸು ರೇಪ್ ಆಗಿದಾವೆ ಯಾವ ಆಕ್ಸಿಡೆಂಟಲ್ ಡೆತ್ ಆಗಿದಾವೆ ಯಾವ ಅನ್ಯಾಚಲ್ ಡೆತ್ ಆಗಿದಾವೆ ಯಾವ ಕೇಸುಗಳು ಇಲ್ಲಿವರಿಗೆ ತನಿಖೆ ಆಗಿ ಚಾರ್ಜ್ ಶೀಟ್ ಮಾಡಿದ್ದಾರೆ ಯಾವ ಕೇಸುಗಳು ಬಿ ರಿಪೋರ್ಟ್ ಮಾಡಿದ್ದಾರೆ ಯಾವ ಕೇಸ್ಗಳು ಸಿ ರಿಪೋರ್ಟ್ ಆಗಿವೆ ಇವೆಲ್ಲ ಕೇಸ್ ಫೈಲ್ ಗಳನ್ನ ತರಿಸಿ ಅದ್ರ ಸುಮಾರು ಒಂದು ಮೂವತ್ತು ಜನ ಆಫೀಸರ್ಸ್ ಇದ್ದಾರೆ ಅವರೆಲ್ಲ ಸ್ಟಡಿ ಮಾಡ್ತಾರೆ ಅವೆಲ್ಲ ಒಂದೊಂದು ಕೇಸ್ ಫೈಲ್ ಒಬ್ಬೊಬ್ಬ ಕೊಟ್ಟು ಅದ್ರಲ್ಲಿ ಏನ್ ನ್ಯೂನತೆಗಳಿದಾವೆ ಏನ್ ತಪ್ಪಾಗಿದೆ ಏನ್ ಮಾಡಬೇಕು ಏನ್ ಮಾಡ್ಬೇಕಾಗಿತ್ತು ಏನ್ ಮಾಡಬಹುದು ಅನ್ನುವಂತ ರೀತಿಯಲ್ಲಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ತೆಗೆದು ಟಿಪ್ಪಣಿ ಬರೆದು ಅವರು ಕೊಡ್ತಾರೆ ಅದಕ್ಕೇನಾದ್ರೂ ರೀ ಓಪನ್ ಮಾಡುವಂತ ಅವಶ್ಯಕತೆ ಇದ್ರೆ ರೀ ಓಪನ್ ಮಾಡ್ತಾರೆ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ಅದು ಅವರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನು ಎಸ್ಐಟಿ ಟಿ ಅವ್ರು ಮಾಡ್ತಾರೆ ನಾವೊಂದು ಗಮನದಲ್ಲಿ ಅವಶ್ಯ ಅಂದ್ರೆ ಎಸ್ ಟಿ ಅಲ್ಲಿ ಇರುವಂತ ಅಧಿಕಾರಿಗಳು ಬಹಳಷ್ಟು ಒಳ್ಳೆಯವರಿದ್ದಾರೆ ಬಹಳ ಪ್ರಾಮಾಣಿಕತೆಯಿಂದ ಇದಾರೆ ನಮ್ಮ ಇಲಾಖೆಯಲ್ಲಿ ಹಿಂದಿನವ್ರು ಏನೋ ತಪ್ಪು ಮಾಡಿದ್ದಾರೆ ಯಾವ್ದೋ ಒಂದು ಒತ್ತಡಕ್ಕೆ ಮಾಡುದು ಏನೋ ಕೇಸು ದಾಖಲ್ ಮಾಡಿಲ್ಲ ಅಂತ ಹೇಳ್ತಾರೆ ಕೆಲವೊಂದು ನ್ಯೂನತೆಗಳು ಆಗಿದಾವೆ ಸರಿಯಾದಂತ ತನಿಖೆ ಆಗಿಲ್ಲ ಅಂತ ಹೇಳ್ತಾರೆ ಇದ್ರ ಬಗ್ಗೆ ಜನಸಾಮಾನ್ಯ ಮಾತಾಡೋದು ಅಷ್ಟೇ ಅಲ್ಲ ಕೋರ್ಟ್ ನಲ್ಲಿಯೂ ಸೌಜನ್ಯ ಕೇಸ್ ನಲ್ಲಿ ಜಡ್ಜ್ಮೆಂಟ್ ಬಂದಿದೆ ಸಿಬಿಐ ಸಿಬಿಐ ಕೋರ್ಟ್ ಜಡ್ಜ್ಮೆಂಟ್ ನಲ್ಲಿ ಪೊಲೀಸರು ತನಿಖೆಯನ್ನ ಮಾಡಿ ಸಾಕ್ಷಾಧಾರಗಳನ್ನ ಸಂಗ್ರಹಿಸಬೇಕು ಅದು ಬಿಟ್ಟು ಆದ್ರೆ ಅದು ಬಿಟ್ಟು ಇವರು ಇದ್ದ ಸಾಕ್ಷಾಧಾರಗಳನ್ನ ನಾಶ ಪಡಿಸಿದ್ದಾರೆ ಅಂತ ಜಜ್ಮೆಂಟ್ ನಲ್ಲಿ ಬಂದಿದೆ ಅಂತ ಜಜ್ಮೆಂಟ್ ಆ ನಂತರ ಅಮಾಯಕ ವ್ಯಕ್ತಿಯನ್ನ ಅದು ಸಂಬಂಧ ಇರ್ಲಾರ್ದಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಅವನಿಗೆ ಆರು ವರ್ಷ ಜೈಲ್ ಕೊಳೆಯೋ ಹಾಗೆ ಮಾಡಿದ್ದಾರೆ ಆತನಿಗೆ ನಾನು ಗೌರವ ಪೂರ್ವಕವಾಗಿ ಬಿಡುಗಡೆ ಜಜ್ಮೆಂಟ್ ಜಡ್ಜ್ ಅವರು ಜಜ್ಮೆಂಟ್ ನಲ್ಲಿ ಬರೀತಾರೆ ನಾವು ನನ್ನ ಸರ್ವಿಸ್ ನಲ್ಲಿ ಈ ತರ ಜಜ್ಮೆಂಟ್ ನೋಡ್ಲಿಲ್ಲ ಹೌದು ಯಾವ ಯಾವ ವ್ಯಕ್ತಿಯನ್ನ ನಮ್ಮ ಪೊಲೀಸರು ಹಿಂದೆ ಅರೆಸ್ಟ್ ಮಾಡಿದ್ರು ಅವನು ಇದಕ್ಕೆ ಸಂಬಂಧನೇ ಇಲ್ಲ ಯಾವುದೇ ಒಂದು ಪೈಸೆನೂ ಸಹ ಸಂಬಂಧ ಇಲ್ಲ ಸುತ್ತ ಮುಗ್ಧ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಆರು ವರ್ಷ ಜೈಲ್ ನಲ್ಲಿ ಕೊಳಜೆ ಹಾಕಿ ಮಾಡಿದ್ದಾರೆ ಅದಕ್ಕೆ ನಾನು ಅವನಿಗೆ ಗೌರವ ಪೂರ್ವಕವಾಗಿ ಅವನಿಗೆ ನಾನು ಬಿಡುಗಡೆ ಮಾಡ್ತೇನೆ ನಾನು ವರ್ಡ್ ಹೇಳಿದಾರಲ್ಲ ಅವರು ಜಡ್ಜ್ ಮೇಲೆ ಎಷ್ಟೊಂದು ಪರಿಣಾಮ ಬೀರಿರ್ಬೇಕು ಅಂತ ನೀವೇ ಎಲ್ಲರೂ ಅರ್ಥ ಮಾಡ್ಕೊಬೇಕು ಸೊ ಇದ್ರಲ್ಲಿ ನೀವು ಇದ್ರ ಅರ್ಥ ಏನಂದ್ರೆ ಅದು ಹಿಂದಿ ಏನೋ ತಪ್ಪು ಮಾಡಿದ್ದಾರೆ ಅದ್ರ ಅರ್ಥ ಎಲ್ಲಾ ಪೊಲೀಸರು ಹಂಗೆ ಇರುದಿಲ್ಲ ಏನೋ ಒಂದ್ ಇಬ್ರು ಪೊಲೀಸರು ತಪ್ ಮಾಡಿದ್ದಾರೆ ಅಂದ್ರೆ ಎಲ್ಲಾ ಪೊಲೀಸರು ಹಾಗೆ ಇಡ್ತಾರೆ ಅಂತಲ್ಲ ಈ ಒಳ್ಳೆ ಪೊಲೀಸರು ಇದ್ದಾರೆ ನಮ್ಮಲ್ಲಿ ಒಳ್ಳೆ ಅಧಿಕಾರಿಗಳಿದ್ದಾರೆ ನ್ಯಾಯ ಕೊಡಿಸುವಂತ ಈಗೇನು ಎಸ್ಐ ಟಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಈಗ ಮಾಡ್ತಾ ಇದ್ದಾರೆ ಒಳ್ಳೆ ಒಳ್ಳೆ ಅಧಿಕಾರಿಗಳಿದ್ದಾರೆ ಅಲ್ಲಿ ಸೊ ಅವ್ರ ನೇತೃತ್ವದಲ್ಲಿ ತನಿಖೆ ಆಗ್ತದೆ ಏನು ಒಟ್ಟಿನಲ್ಲಿ ನ್ಯಾಯ ಸಿಗಬೇಕು ಅಂದ್ರೆ ಅಲ್ಲಿ ಅಲ್ಲಿ ಸ್ಥಳೀಯ ಏನು ಗ್ರಾಮ ಪಂಚಾಯತ್ ಹೇಳಿಕೆಗಳು ಕೊಟ್ಟು ತಿರ್ಚೋದು ಅಥವಾ ಗಮನ ಬೇರೆಡೆ ಸೆಳೆಯೋದು ಈ ತರ ಏನು ಯಾವ ಸರ್ಕಸ್ ನಡೆಯಲ್ಲ ಅಂತೀರಾ ಇಲ್ಲ ಅದು ಏನು ವಾಸ್ತವ ಸ್ಥಿತಿ ಅನ್ನೋದು ಹೊರಗ್ ಬರ್ಬೇಕಲ್ಲ ಯಾರೇ ಕಿರ್ಚಿದ್ರು ಯಾರೇ ಪರ ಮಾಡಿದ್ರು ವಿರೋಧ ಮಾಡಿದ್ರು ನಮ್ಮ ಪೊಲೀಸರು ಪರ ವಿರೋಧ ಏನೋ ಲೆಕ್ಕನ ಮಾಡೋದಿಲ್ಲ ಏನು ವಾಸ್ತವ ಸಂಗತಿ ಇದೆ ಅಲ್ಲಿ ಏನು ಘಟನೆ ಸಂಭವಿಸಿದೆ ಅದು ಮಾತ್ರ ಹೊರಗೆ ಬರಬೇಕು ನಮಗೇನಿದೆ ಎರಡು ಎರಡು ಗ್ರೂಪ್ಸಮ್ ಆಗ್ಬಿಟ್ಟೇವ ಅಲ್ಲಿ ನೀವು ಹೇಳೋದಾಗೆ ಒಂದು ಪರ ಒಂದು ವಿರೋಧ ಇದೆ ಸೊ ಏನ್ ಇವರೊಂದು ಕೌಂಟರ್ ಕೊಡ್ತಾರೆ ಅವರೊಂದು ಕೌಂಟರ್ ಕೊಡ್ತಾರೆ ಇದನ್ನೆಲ್ಲ ನೋಡಿದ್ರೆ ಒಂದ್ ಸ್ವಲ್ಪ ತನಿಖಾಧಿಕಾರಿಗಳಿಗೆ ಒಂಥರ ಕನ್ಫ್ಯೂಸ್ ಮಾಡಿ ಇಟ್ಟಿದ್ದಾರೆ ಇವರೆಲ್ಲ ಅಲ್ಲಿ ಅದು ಸಿಕ್ತು ಇದು ಸಿಕ್ತು ಅದು ಬಿಟ್ರು ಇದು ಬಿಟ್ರು ಅಲ್ಲಿ ಆಯ್ತು ಇದು ಆಯ್ತು ಏನೇನೋ ಈ ಕೆಲವೊಂದು ಸೋಷಿಯಲ್ ಮೀಡಿಯಾಗಳು ಬಹಳ ಅತಿರೇಕಾಗ ವರ್ತನೆಯನ್ನು ಕಾಮೆಂಟ್ರಿ ಲೈವ್ ಕಾಮೆಂಟ್ರಿ ಇದ್ದಂಗೆ ಕಾಮೆಂಟ್ರಿ ಮಾಡ್ತಾರೆ ಅದು ಕ್ರಿಕೆಟ್ ಆಟ ಅಲ್ಲ ಇದು ತನಿಖೆ ಇದು ತನಿಖೆ ಕಾನೂನುಬದ್ಧವಾಗಿ ಮಾಡುವಂತ ತನಿಖೆ ಅಲ್ಲ ಮೀಡಿಯಾ ಟ್ರಯಲ್ ಮೀಡಿಯಾ ಟ್ರಯಲ್ ಮಾಡಕ್ಕೆ ಮಾಡ್ತಾರೆ ಅವ್ರೇ ಆರ್ಗ್ಯುಮೆಂಟ್ ಮಾಡ್ತಾರೆ ಕೊನೆಗೆ ಅವ್ರೇಗ ಚಾರ್ಜ್ ಶೀಟ್ ಮಾಡ್ತಾರೆ ಕೊನೆಗೆ ಅವರೇ ಶಿಕ್ಷೆ ಕೊಡ್ತಾರೆ ಈ ತರ ಆಗ್ಬಾರ್ದು ವಾಸ್ತವ ಸ್ಥಿತಿ ಏನಿದೆ ಅದು ಜನ ಗಮನಕ್ಕೆ ತರುವಂತ ಮೀಡಿಯಾಗಳ ಕರ್ತವ್ಯ ಅದು ಮಾಡು ಮಾಡಿದ್ರೆ ಒಳ್ಳೇದು ಅದು ಏನು ಅಲ್ಲಿ ನಿಜ ಸಂಗತಿ ಅನ್ನೋದು ಈಗ ಏನ್ ಎಸ್ಐಟಿ ಫಾರ್ಮೇಶನ್ ಆಗಿದೆ ಇವ್ರಿಗೆ ಮಾಹಿತಿ ಇದ್ರೆ ಅವ್ರಿಗೆ ಕೊಡ್ಲಿ ಎಸ್ಐಟಿ ಆಫೀಸರ್ಸ್ ಕೊಡ್ಲಿ ಪೊಲೀಸ್ ಆಫೀಸರ್ಸ್ ತನಿಖೆ ಮಾಡುವಂತ ಒಳ್ಳೆ ಇಂಪಾರ್ಟೆಂಟ್ ಏನಾದ್ರು ಮಾಹಿತಿ ಇದ್ರೆ ಈ ಸುಮ್ಮನೆ ಪ್ರಚಾರ ಮಾಡೋ ಬದ್ಲಿ ಅವ್ರಿಗೆ ಕೊಟ್ರೆ ಸರ್ ತನಿಖೆಗೆ ಸಹಾಯ ಆಗ್ತದೆ ಮತ್ತೆ ಎಷ್ಟೇ ಜಾಣ ಇರ್ಲಿ ಪೊಲೀಸ್ ಅಧಿಕಾರಿಗಳು ಎಷ್ಟೇ ಪ್ರಾಂಪ್ಟ್ ಇರ್ಲಿ ಎಷ್ಟೇ ಇಂಪಾರ್ಶಿಯಲ್ ಇರ್ಲಿ ಜನರ ಸಹಕಾರ ಇಲ್ಲಾರ್ದ ಏನೋ ತನಿಖೆ ಮಾಡ್ಲಿಕ್ಕೆ ಆಗಲ್ಲ ಅವ್ರ ಸಹಕಾರ ಬೇಕು ನಮಗೆ ಅದು ಅವರಲ್ಲಿ ಮಾಹಿತಿ ಇದ್ರೆ ಕೊಡ್ಲಿ ಸಪೀಸ್ ಆಫೀಸ್ ಬೆಟ್ಟ ನಮಗೆ ಈ ತರ ಮಾಹಿತಿ ಇದೆ ನೋಡಿ ಅವ್ರೆಲ್ಲ ಅದನ್ನ ವೆರಿಫೈ ಮಾಡ್ತಾರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತೆಗಿತಾರೆ ನಿಜಾನೋ ಸುಳ್ಳು ಅನ್ನೋದು ಅವ್ರು ಕಂಡು ಹಿಡಿತಾರೆ ಇಲ್ಲಿ ಒಂದ್ ಇನ್ನೊಂದು ಬೆಳವಣಿಗೆ ನಡೀತು ಈಗ ಎಸ್ ಐ ಮುಖ್ಯಸ್ಥರನ್ನ ಕೇಂದ್ರ ಸೇವೆ ಕರ್ಕೊಳ್ಳೋದು ಮತ್ತೆ ಕೆಲವರು ನಾವು ಈ ತನಿಖೆ ನಮ್ಮ ಆಚೆಗೇಡಿ ಅಂತ ಹೇಳ್ತಕ್ಕಂತ ಈ ಬೆಳವಣಿಗೆ ಇದೆಲ್ಲ ಒಂದ್ ಕಡೆ ಪೊಲೀಸ್ ಹೆದರಿದ್ರ ಅಥವಾ ಅವ್ರಿಗೆ ಏನಾದ್ರು ಬೆದರಿಕೆ ಇದೆಯಾ ಅಥವಾ ಏನ್ ಅನ್ಸುತ್ತೆ ಸರ್ ತಮಗೆ ಹಾಗೇನಿಲ್ಲ ಏನಿದೆ ಯಾರು ಇದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಪ್ರಶ್ನೆ ಇಲ್ಲ ಹಾ ಹಾ ಈಗ ಅವರೇನು ಹಿಂದೆ ಅವ್ರು ಮೋಸ್ಟ್ಲಿ ಬರೆದು ಕೊಟ್ಟಿರ್ಬೇಕು ನಾನು ನಮ್ಮಲ್ಲಿ ಏನಿರ್ತದೆ ವರ್ಷ ಸೆಂಟ್ರಲ್ ಗವರ್ಮೆಂಟ್ ಗೆ ಡೆಪ್ಯುಟೇಷನ್ ಹೋಗುವಂತ ಒಂದು ಆಪ್ಷನ್ ಇರ್ತದೆ ಐಪಿಎಸ್ ಅಧಿಕಾರಿಗಳಿಗೆ ಈ ಗೆ ಹೋಗ್ಲಿ ಸೆಂಟ್ರಲ್ ಗವರ್ಮೆಂಟ್ ಗೆ ಹೋಗ್ಲಿ ಇನ್ಯಾವುದು ಐ ಬಿಗೆ ಹೋಗ್ಲಿ ಅಥವಾ ಹೋಗ್ಲಿ ಈ ಈ ಎಲ್ಲ ಸಂಸ್ಥೆಗಳಿಗೆ ಹೋಗ್ಲಿಕ್ಕೆ ಇವರಿಗೆ ಆಸ್ಪದೆ ಇರ್ತದೆ ಸೊ ಅವರು ಆತರ ಹಿಂದೆ ಬರೆದ್ ಕೊಟ್ಟಿರಬಹುದು ಮಾತ್ರೀರನ್ ಮಾಡಕ್ಕಾಗಲ್ಲ ದಿಢೀರ್ಲಿಲ್ಲ ದಿಢೀರ್ಲಿಲ್ಲ ಮೊದಲೇ ಬದುಕು ಕೊಟ್ಟಿರ್ತಾರೆ ಅವರು ಬರ್ದಿರ್ತಾರೆ ಅವರು ಪ್ರಕಾರ ಏನೋ ಆರ್ಡರ್ ಆಗಿರ್ಬೇಕು ಇದ್ರದೇ ಇದ್ರ ಸಲುವಾಗೇ ಮಾಡಿದ್ದಾರೆ ಅಂತ ಏನು ತಿಳ್ಕೊಳದ ಅವಶ್ಯಕತೆ ಇಲ್ಲ ಕೆಲವರು ಮೋಹಂತಿಯವ್ರ ಬಗ್ಗೆ ಅನಾವಶ್ಯಕವಾಗಿ ಇವ್ರಿಗೆ ಬೇಕು ಅವರೇ ಬೇಕು ಅಂತ ಒಂದು ಮೋಹಂತಿ ಅವ್ರ ಹೆಸರನ್ನ ಬೆಳೆಸ್ತಾ ಇದ್ದಾರೆ ಬಹಳ ಇದು ಅವ್ರಿಗೆ ನಿಷ್ಠರ ಅಧಿಕಾರಿ ಪ್ರಾಮಾಣಿಕ ಅಧಿಕಾರಿ ಅಂತ ಒಬ್ಬ ಹೆಸರು ಯಾರೀ ಇವರು ಇವ್ರು ಯಾರ್ರಿ ಬಳಸೋರು ಅಲ್ವಾ ಹೌದೌದು ಒಬ್ಬರ ಬಗ್ಗೆ ನೀವು ವ್ಯವಸ್ಥೆ ಮೇಲೆ ವಿಶ್ವಾಸ ಇಡಬೇಕು ಒಬ್ಬ ಹಂಗಂದ ಹಿಂಗಂದ ಏನಾದ್ರು ಇವ್ರ ಅಧಿಕಾರಿಗಳಿಗೆ ಡಿಸ್ಕರೇಜ್ ಮಾಡಬಾರ್ದು ಆತರ ಪ್ರಾಮಾಣಿಕ ಅಧಿಕಾರಿ ಇದ್ರು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅದು ಕೊಟ್ಟು ಮೊಹಂತಿನೇ ಬೇಕಾಗಿತ್ತು ಮಹಂತಿಯವರೇ ಯಾಕೆ ಬಂದ್ರು ಅವ್ರೇ ಮಾಡಿದ್ರು ಇದು ಏನ್ ವೈಯಕ್ತಿಕವಾಗಿ ಮಾತಾಡೋದು ಯಾರು ಯಾರ ಘನತೆಗೂ ಒಳ್ಳೇದಲ್ಲ ಅಂದ್ರೆ ತನಿಖೆ ಅಂದ್ರೆ ಅವರೇ ಹಾಕಿಸ್ಕೊಂಡು ಬಂದಿದ್ದಾರೆ ಅಂತ ಸರ್ ಅವ್ರ ಯಾಕೆ ಬರ್ತಾರೆ ಯಾರೊಬ್ಬರು ಮಾತಾಡೋದು ನೋಡಿದ ಟಿವಿಯಲ್ಲಿ ಒಬ್ಬ ಹೇಳ್ತಾ ಇದ್ದು ತಪ್ಪದು ಹೇಳಿದಾಗ ಇಲ್ಲಿ ಅವರೇ ತನಿಖಾಧಿಕಾರಿ ಅವರೇ ಜಡ್ಜ್ಗಳು ಅವರೇ ಎಲ್ಲ ಈಗ ಅವರೇ ಈ ತರ ಆಗ್ಬಿಟ್ಟಿದೆ ಅದು ಏನು ವಾಸ್ತವ ಸ್ಥಿತಿ ಏನಿದೆ ಎಲ್ಲರಿಗೂ ಅಲ್ಲಿ ನೋಡ್ರಿ ನಾವು ಧರ್ಮಸ್ಥಳದ ಅಭಿಮಾನಿಗಳೇ ನಾವು ಭಕ್ತರೇ ಮಂಜುನಾಥನ್ ಭಕ್ತರೇ ಅದಕ್ಕೂ ಅಲ್ಲಿನೂ ಅನ್ಯಾಯ ಆಗ್ಬಾರ್ದು ಇವ್ರಿಗೆ ಯಾರು ಮಗುವನ್ನ ಕಳ್ಕೊಂಡಿದ್ದಾರೆ ಯಾರಿಗೆ ಅನ್ಯಾಯ ಕಾನೂನುಬದ್ಧವಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗಬೇಕು ತಾನೆ ಅವ್ರ ತಂದೆ ತಾಯಿ ಇದಕ್ಕೆ ಮಗು ಕಳ್ಕೊಂಡಿರ್ತಾರೆ ಅದಕ್ಕೆ ನ್ಯಾಯ ಬೇಡವಾ ತನಿಖೆ ನಡೀತಾ ಇರೋದು ಧರ್ಮಸ್ಥಳದ ಪಾವಿತ್ರ್ಯತೆ ಅಥವಾ ಅಲ್ಲಿಯ ಒಂದು ದೈವಿಕತೆ ಬಗ್ಗೆ ಅಲ್ಲ ಅಲ್ಲಿ ನಡೆದಿರತಕ್ಕಂಥ ಬಗ್ಗೆ ಘಟನೆಗಳ ಬಗ್ಗೆ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದಾರೆ ಅಷ್ಟೇ ಕೆಟ್ಟ ಹೆಸರು ಬರುವಂತ ಪ್ರಶ್ನೆ ಬರುವುದಿಲ್ಲ ಆದ್ರೆ ತನಿಖೆನೆ ಮಾಡಬಾರ್ದು ಇಲ್ಲೇನೋ ಏನು ಅನ್ನೋದು ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರಾದ್ರೂ ಇದ್ರಲ್ಲಿ ಇರದೇ ಇದ್ರೆ ಮತ್ತೆ ಅವರು ಅವ್ರಿಗೆ ಒಳ್ಳೇದಲ್ಲ ಇದು ತನಿಖೆ ಕ್ಲಿಯರೆನ್ಸ್ ಬರ್ತದೆ ಅವ್ರಿಗೆ ಮುಗ್ದ್ರಿದ್ರೆ ಅವ್ರೇ ಇದ್ರಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇರದೇ ಇದ್ರೆ ಹ್ಮ್ ಸರ್ಟಿಫಿಕೇಟ್ ತಾನೇ ಇದು ಒಳ್ಳೇದ್ ಹೆಸರು ಬರೋದು ಈಗ ಸೌಜನ್ಯ ಕೇಸ್ ಅಲ್ಲಿ ನೋಡಿ ಅದು ಕೇಸ್ ಮುಗಿದ್ರು ಇನ್ನು ಹಂಗೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ರೆ ಎಲ್ಲರೂ ಅದನ್ನೇ ಬಳಸ್ತಾ ಇದ್ದಾರೆ ಇದು ಎಂದೂವರೆಗೂ ಎಲ್ಲಿ ಎಲ್ಲಿವರೆಗೂ ಅಂದ್ರೆ ಇದು ಈ ತರ ಸಂಶಯಾಸ್ಪದ ಆಸ್ಪದ ಕೊಟ್ಟರೆ ಹ್ಮ್ ಆ ಘಟನೆ ತುಂಬ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅಂದ್ರೆ ಅವರೇ ಏನು ಯಾರು ಇದಕ್ಕೆ ಯಾರ ಮೇಲೆ ಆರೋಪ ಬರ್ತೀರೋ ಅವರೇ ಒಂದು ತನಿಖೆಗೆ ಮುಕ್ತ ಅವಕಾಶ ಕೇಳೋದ್ರಿಂದ ಸೊ ಕ್ಲಿಯರ್ ಒಂದು ಕ್ಲಿಯರ್ ಚಿಟ್ ಸಿಗುತ್ತೆ ಅಂತ ಕ್ಲೀನ್ ಚಿಟ್ ಕ್ಲಿಯರ್ ಚಿಟ್ ಸಿಗ್ತದೆ ಅವ್ರಾಗೂ ಇದು ಸಂಬಂಧ ಇಲ್ಲ ಅಂದ ಮೇಲೆ ಯಾಕೆ ಹೆದರ್ಬೇಕು ಏನ್ ಅವಶ್ಯಕತೆ ಇದೆ ಸರ್ ತನಿಖೆ ಆಗ್ಲಿ ಈಗ ಇನ್ನೊಂದೇನಿದೆ ಇವೇನು ಇಪ್ಪತ್ತೈದು ಮೂವತ್ತು ಮೂಳೆಗಳು ಸಿಕ್ಕಿದಾವೆ ಆ ಮೂಳೆಗಳ ಮೇಲಿಂದ ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ ಅದು ಆ ಮೂಳೆಗಳು ಅದು ಹೆಣ್ಣು ಗಂಡು ಅನ್ನೋದು ಗೊತ್ತಾಗ್ತದೆ ಅದು ವಯಸ್ಸು ಗೊತ್ತಾಗ್ತದೆ ಮತ್ತೆ ಅಕಸ್ಮಾತ್ ಗಂಡಿದ್ರೆ ಅಲ್ಲಿ ಕೆಲವೊಂದು ವಸ್ತುಗಳು ಸಿಗ್ತವೆ ವಾಚ್ ಆಗ್ಲಿ ಚೈನ್ ಆಗ್ಲಿ ಇನ್ನೊಂದ್ ಬೆಳ್ಳಿ ಉಡ್ದಾರ್ ಗಿಡದಾರ್ ಏನಾದ್ರು ಮೆಟಲ್ ಅಂತ ವಸ್ತುಗಳಿದ್ರೆ ಈ ಕಾಪರ್ ರಿಂಗ್ ಇರ್ತವೆ ಒಂದ್ ಮಂತ್ರದ ತಾಯ್ತಾ ಇರ್ತವೆ ಅಂತವೇನಾದ್ರು ಕಟ್ಕೊಂಡಿದ್ ಏನಾದ್ರೂ ಇದ್ರೆ ಆ ವಸ್ತುಗಳು ಸೀತಾವ ಗಂಡಸರ ಅಂದ್ರೆ ಆದ್ರೆ ಇವು ಬಳೆ ಆಗ್ಲಿ ಓಲೆ ಕಿವಿ ಓಲೆ ಆಗ್ಲಿ ಮುಗಿನ ನತ್ತಾಗ್ಲಿ ಈ ಕಾಲಲ್ಲಿ ಗೆಜ್ಜೆ ಆಗ್ಲಿ ಕಾಲುಂಗರ ಆಗ್ಲಿ ಹೇರ್ ಕ್ಲಿಪ್ ಆಗ್ಲಿ ಹೇರ್ ಪಿನ್ ಆಗ್ಲಿ ಇಂತ ಮೆಟಲ್ ವಸ್ತುಗಳು ಏನಾದ್ರು ಆ ಸ್ಥಳದಲ್ಲಿ ಸಿಕ್ಕ್ರೆ ಅವುಗಳನ್ನ ಫೋಟೋ ಹೊಡೆದು ನಾವು ಒಳ್ಳೆ ಪದಷ್ಟಿ ಕೊಡ್ತೇವೆ ಈ ವಸ್ತುಗಳು ಇಂತ ದೋರಿಯಲ್ಲಿ ಸಿಕ್ಕಿದಾವೆ ನೀವು ಯಾರ್ಯಾದ್ರೂ ಸಂಬಂಧಪಟ್ಟಂತ ವ್ಯಕ್ತಿಗಳದ್ದು ನಿಮ್ಮ ನೀವು ಗುರುತಿಸಿದ್ರೆ ನೀವು ಬಂದು ಎಸ್ಐ ಟಿ ಮುಂದೆ ನಿಮ್ಮ ವಿವರಣೆಯನ್ನು ಕೊಡಬಹುದು ಅಥವಾ ಕಂಪ್ಲೇಂಟ್ ಕೊಡಬಹುದು ಈ ವಸ್ತುಗಳು ನಮ್ಮ ಹುಡುಗಿಗಳು ಇದೆ ಸ್ಟೇಟ್ಮೆಂಟ್ ಅದು ಐಡೆಂಟಿಫೈ ಆಗ್ತದೆ ಡೆಡ್ ಬಾಡಿ ಇದರಲ್ಲಿ ಡಿ ಎನ್ ಎ ಟೆಸ್ಟ್ ಮಾಡಿ ಗಂಡು ಹೆಣ್ಣು ತಿಳಿಬಹುದು ಮತ್ತು ಅದ್ರಲ್ಲ ವಯಸ್ಸು ತಿಳಿಬಹುದು ಆದ್ರೆ ಯಾರ್ದಂತನೋದು ಗೊತ್ತಾಗಬೇಕಲ್ಲ ಯಾರ್ದಂತನೋ ಗೊತ್ತಾಗ್ಬೇಕಾದ್ರೆ ಅವ್ರ ಬ್ಲಡ್ ತಂದು ನಾವು ಇಲ್ಲಿ ಈಗ ಈಗಾಗಲೇ ಅನೇಕ ಕೇಸ್ಗಳಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿಕ್ಟಿಮ್ ಗಳೆಲ್ಲ ಕರೆಸಿ ನೋಡ್ ಟೆಸ್ಟ್ ಮಾಡ್ತಾರೆ ಜೊತೆಗೆ ಐಡೆಂಟಿ ಬಾಡಿ ಐಡೆಂಟಿಫೈ ಆಗೋದು ಬಹಳ ಇಂಪಾರ್ಟೆಂಟ್ ಬಾಡಿ ಐಡೆಂಟಿಫೈ ಆದ್ರೆ ಇದು ಸಂಬಂಧ ಸಂಬಂಧಪಟ್ಟಿದ್ದು ಅಂತಂದ್ರೆ ಅವ್ರ ಸಂಬಂಧಪಟ್ಟ ನಾವು ವಿಚಾರಿಸ್ತೇವೆ ಅದು ಏನಾಗಿತ್ತು ಏನಾಗಿತ್ತು ಆ ಹುಡುಗಿ ಯಾಕೆ ತಾನೇ ಯಾಕೆ ಕೊಲೆ ಮಾಡೋದು ಅಥವಾ ಸೆಕ್ಸಲ್ ಹಾರಾಸ್ಮೆಂಟ್ ಇತ್ತು ಸೆಕ್ಸುಲ್ ಅಬ್ಯೂಸ್ ಇತ್ತು ಯಾರಾದ್ರೂ ಅವಳಿಗೆ ತೊಂದರೆ ಕೊಡ್ತಿದ್ರು ಈಗ ಅವಳು ಆದ್ರೆ ತಾಯಿ ಮುಂದಾರ ಹೇಳ್ತಾಳೆ ಸಿಸ್ಟರ್ ಮುಂದೆ ಹೇಳ್ತಾಳೆ ಅಲ್ಲಂದ್ರೆ ಗೆಳತಿಯರ ಮುಂದರೆ ಹೇಳ್ತಾರೆ ಅಂತ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನಾವು ಚೈನ್ ಟು ಚೈನ್ ನಾವು ಎಲ್ಲ ವ್ಯಕ್ತಿಗಳನ್ನ ಇಂಟ್ರಾಗೇಷನ್ ಮಾಡಿ ನಾವು ಆರೋಪಿಗಳನ್ನ ಪತ್ತೆ ಮಾಡೋದು ಬಹಳ ಸರಳ ಆಗ್ತದೆ ಇಸ್ ದಟ್ ಅವರು ಅದು ಬೌಡಿ ಯಾರ್ದು ಅನ್ನೋದು ಗೊತ್ತಾಗ ಗೊತ್ತಾದ್ರೆ ಸರಳವಾದಂತ ತನಿಖೆ ನಡೀತದೆ ಮತ್ತೆ ಇದು ಜನ ವಿಶ್ವಾಸ ಇಡ್ಲಿ ಇವ್ರ ಮೇಲೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು ಬೇಡ ವಿಶ್ವಾಸ ಇಡ್ಲಿ ವಿಶ್ವಾಸ ಇಟ್ಟು ಕಾನೂನು ಬಗ್ಗೆ ಸರಿಯಾದಂತ ತನಿಖೆ ಮಾಡಿ ಅವರು ನಿಷ್ಪಕ್ಷಪಾತದಿಂದ ಎಸ್ಐಟಿ ಅವರು ನಿಷ್ಪಕ್ಷಪಾತದಿಂದ ನಿರ್ಬಡೆಯಿಂದ ಯಾರು ಮುಡಾಜ್ ಕಾನೂನು ಬದ್ಧವಾಗಿ ತಾಂತ್ರಿಕವಾಗಿ ವೈಜ್ಞಾನಿಕ ರೀತಿಯಲ್ಲಿ ಬಳಸಿಕೊಂಡು ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಸಿಗುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ ಇನ್ ಕೇಸ್ ಈಗ ಇವರು ವರ್ಗ ಅವರು ಕೇಂದ್ರ ಸೇವೆಗೆ ಹೋದ್ರು ಉಳಿದವರು ಕೂಡ ಇನ್ನೊಬ್ಬ ಒಬ್ಬ ದಕ್ಷ ಅಧಿಕಾರಿ ಬಂದೇ ಬರ್ತಾರೆ ಅವರು ಜನಕ್ಕೆ ಇದೇ ಒಳ್ಳೆ ನಿಟ್ಟಲ್ಲಿ ತಗೊಂಡೋಗ್ತಾರೆ ಅಂತ ಹೇಳಿ ಜನ ನಂಬೋದಲ್ಲ ಸರ್ ಇದಾರೆ ಬಿಕಾಸ್ ಜನ ಒಳ್ಳೆಯವರು ಇದಾರೆ ನಮ್ಮಲ್ಲಿ ಅಧಿಕಾರಿಗಳು ಪ್ರಾಮಾಣಿಕ ಅಧಿಕಾರಿಗಳು ಇದಾರೆ ವ್ಯವಸ್ಥೆ ನಾವ್ ಪೊಲೀಸರು ಇದೇ ಸಮಾಜದಿಂದ ಬಂದವರು ಸಮಾಜದಲ್ಲಿ ಒಳ್ಳೆಯವರು ಇರ್ತಾರೆ ಹೆಂಗಿರ್ತಾರೆ ನಮ್ಮಲ್ಲಿನೂ ಕೆಲವೊಂದು ಒಂದ್ ಕೆಟ್ಟ ಹೊಳಗಳು ಸೇರ್ಕೊಂಡಿರ್ತವೆ ಇಲಾಖೆಯಲ್ಲಿ ಅಂತವ್ರು ಒಂದಿಬ್ರು ಮಾಡೋದ್ರಿಂದ ಇಡೀ ಇಲಾಖೆನೇ ನಾವು ದ್ವೇಷ ಮಾಡೋದು ದೋಷ ಮಾಡೋದು ನಮ್ದೇ ಇರೋದು ಒಳ್ಳೇದಲ್ಲ ಪೊಲೀಸರೇ ಸರಿ ಲಾಯರ್ಗಳೇ ಸರಿ ಅವರು ಅದೇ ರೀತಿ ಎಲ್ಲರೂ ಪೊಲೀಸರು ಹಾಗೇನೆ ಅಂತ ತಿಳ್ಕೊಂಡು ವರ್ತನೆ ಮಾಡೋದು ಸರಿಯಲ್ಲ ಒಳ್ಳೆ ಅಧಿಕಾರಿಗಳಿದ್ದಾರೆ ಕೆಪೆ ಎಫಿಷಿಯಂಟ್ ಆಫೀಸರ್ಸ್ ಇದಾರೆ ಕೆಪೆ ಇದಾರೆ ಇಂಟೆಲಿಜೆಂಟ್ ಇದಾರೆ ಒಳ್ಳೆ ತನಿಖೆ ಮಾಡ್ತಾರೆ ವ್ಯವಸ್ಥೆ ಮೇಲೆ ವಿಶ್ವಾಸ ಇಡ್ಲಿ ಇನ್ನು ಸರ್ ಇದು ತನಿಖೆಗೆ ಇಷ್ಟೇ ದಿವಸ ಮಾಡ್ಬೇಕಂತ ಏನಿಲ್ಲ ತನಿಖೆ ಅದು ಎಲ್ಲಿವರೆಗೂ ಕಂಪ್ಲೀಟ್ ಮಾಡಿ ಮಾಡಿರೋನು ಹದಿಮೂರು ಜಾಗ ತೋರಿಸಿದ್ದಾನೆ ನಾಳೆ ಇನ್ನೂ ಒಂದು ಇಪ್ಪತ್ತೈದು ಜಾಗ ತೋರಿಸ್ತಾನೆ ಅವನು ನಾವು ಅಗಿಬೇಕಾಗ್ತದೆ ಅವ್ ಎಷ್ಟ್ ತೋರಿಸ್ತಾನೆ ಎಲ್ಲಾನು ಅಗಿಬೇಕಾಗ್ತದೆ ಅವನ್ ಹೇಳಿಕೆನು ಬಹಳ ಇಂಪಾರ್ಟೆಂಟ್ ಯಾಕಂದ್ರೆ ಹೆಣ ಅವನು ಅವನೇ ಉಗಿದಾನೆ ಅವನು ತನ್ನ ಹೇಳಿಕೆಯಲ್ಲಿ ಹೇಳಿದಾನೆ ಮ್ಯಾಜಿಸ್ಟ್ರೇಟ್ ಮುಂದೆ ನಾನು ಅನೇಕ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತ ಒಳಗಾಗಿ ಕೊಲೆಯಾದಂತ ವ್ಯಕ್ತಿ ಹೆಣ್ಣು ಮಗಳ ಸವನ್ನ ಹೊಗ್ದಿದ್ದೇನೆ ಅಂತ ಹೇಳಿದಾನೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಹೇಳಿದಾನೆ ಅದು ಅವನಿಗೆ ಅದನ್ನ ಹೇಗೆ ಗೊತ್ತಾಯ್ತು ರೇಪ್ ಆಗಿದೆ ಸೆಕ್ಸುಲ್ ಹರಾಸ್ಮೆಂಟ್ ಆಗಿದೆ ಅದು ಅವನ್ ಹೆಂಗೆ ಕಂಡು ಬಂತು ಅವನು ಬಾಡಿ ನೋಡಿರ್ತಾನೆ ಬಾಡಿ ಮೇಲೆ ಏನಾದ್ರು ಕಲಿಗಳಿದ್ದವೋ ಕಲಿಗಳಿದ್ದವೋ ಅಥವಾ ಏನಾದ್ರು ರೇಪ್ ಆದಂತ ಸಿಂಸನ್ಸ್ ಅವ್ನು ಅಲ್ಲೇನಾದ್ರು ಆ ತರ ಗಾಯ ಗೀಯ ಗುರುತು ಏನಾದ್ರು ಅವನಿಗೆ ಕಂಡು ಬಂತು ಅಥವಾ ಅವಂಗೆ ಹೆಣ ಯಾರು ಕೊಟ್ರು ಯಾರು ತಂದ್ರು ಇದೆಲ್ಲ ಯಾರು ಹೊಡೆದ್ರು ಯಾರು ಕೊಲೆ ಮೆರೆಪ್ ಮಾಡಿದ್ರು ಇದೆಲ್ಲ ಅವನಿಗೂ ಸ್ವಲ್ಪ ಮಾಹಿತಿ ಇರ್ತದೆ ಅದ್ರ ಬಗ್ಗೆನೂ ನಾವು ವಿಶೇಷವಾದ ಅವನಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಅವನಿಗೆ ಎಸ್ಐಟಿ ಅವರು ತನಿಖೆ ಮಾಡ್ತಾರೆ ಒಳ್ಳೆ ಭದ್ರತೆಯನ್ನು ಸದಾ ಕೊಡ್ತಾರೆ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಸೊ ಈಗ ನೋಡಿದ್ರೆ ಈಗ ಈಗ ನಡೆಯುತ್ತಿರುವಂತ ತನಿಖೆ ನೋಡಿದ್ರೆ ಕಾನೂನುಬದ್ಧವಾಗಿ ವಾಸ್ತವಿಕವಾಗಿ ಚೆನ್ನಾಗಿ ನಡೀತಾ ಇದೆ ಅವ್ರಿಗೆ ತನಿಖೆ ಮಾಡೋರ್ಗೆ ಎಲ್ಲರೂ ಕಿರಿಕಿರಿ ಮಾಡಬಾರದು ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ಆಗ್ಬಾರ್ದು ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡ್ಲಿ ಇವ್ರ ಮಾಹಿತಿ ಗೊತ್ತಿದ್ರೆ ಹೋಗಿ ಅವ್ರಿಗೆ ಮಾಹಿತಿಯನ್ನ ಕೊಡ್ಲಿ ಸಹಕರಿಸಲಿ ಒಳ್ಳೆ ರಿಸಲ್ಟ್ ಬರ್ಲಿ ಅಷ್ಟೇ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಯಾರು ತಪ್ಪದ ನಿಜವಾಗಿ ತಪ್ಪು ಮಾಡಿದ್ದಾರೆ ಯಾರಿಗೆ ಯಾರು ನಿಜವಾದಲ್ಲಿ ಅನ್ಯಾಯ ಅನ್ಯಾಯ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತವ್ರಿಗೆ ಶಿಕ್ಷೆ ಆಗುವಂತ ವ್ಯವಸ್ಥೆ ಆಗ್ಲಿ ಬಹಳ ಮುಖ್ಯವಾದ ಅಂಶ ನೀವು ಹೇಳಿದ್ರಿ ಸರ್ ಇಲ್ಲಿ ತನಿಖಾ ಮ್ಯಾಜಿಸ್ಟ್ರೇಟ್ ಮುಂದೆ ಅವ್ರು ಹೇಳದಂತ ಅಂಶ ಏನು ಸಾಕ್ಷಿದಾರ ಅಥವಾ ಏನು ಮಾಹಿತಿ ಏನಂತ ಕರಿಬೋದ ಬಾತ್ಮಿದಾರ ಅಂತ ಈಗ ಸಾಕ್ಷಿಂಗಿದಾರ ಈಗ ಅವನು ಈಗ ಅದು ಕೊಲೆ ಆದಂತ ವ್ಯಕ್ತಿಯನ್ನ ಇವನು ಅಂದ್ರೆ ಇವನು ಆರೋಪಿನೇ ಇವನ್ ಆರೋಪಿನೇ ಆರೋಪಿನೇ ಯಾಕಂದ್ರೆ ಗೊತ್ತಿದ್ದೆ ಇವ್ನು ಹೇಳೋದಲ್ಲ ಅದಕ್ಕೆ ಕಾರಣಗಳೇ ಹೇಳ್ತಾನ ಅವನು ನನಗೆ ಭಯ ಇತ್ತು ನನಗೆ ಕೊಲೆ ಹಾಕ್ತಿವ್ ಕೊಲೆ ಅಂತ ಬೆದರಿಕೆ ಇತ್ತು ಅನೇಕ ಕಾರಣಗಳಿಂದ ನಾನು ಹೆದರ್ಕೊಂಡು ಹೇಳಿಲ್ಲ ನನಗೀಗ ನನ್ನ ಮನಸ್ಸಿನಲ್ಲಿ ಬಹಳ ನೋವಾಗಿದೆ ಮನ ಪರಿವರ್ತನೆ ಆಗಿದ್ದೀನಿ ನಾನು ನನಗೆ ಮನಸ್ಸಿನಲ್ಲಿ ಇಟ್ಕೊಳಿಕ ಆಗ್ತಾ ಇಲ್ಲ ಅದಕ್ಕೆ ನಾನು ಈಗ ಬಂದು ನಿಮ್ ಇದಕ್ಕೆ ಧೈರ್ಯದಿಂದ ಹೇಳ್ತಾ ಇದೀನಿ ಮತ್ತೆ ಅದಕ್ಕೂ ವಕೀಲರು ಎಲ್ಲಾರು ಕೆಲವೊಬ್ರು ಸಾಥಿ ಕೊಟ್ಟಿದ್ದಾರೆ ಅವರಿಗೆ ಅವ್ರಿಗೇನು ಅವ್ರಿಗೆ ಭರವಸೆ ಕೊಟ್ಟು ಧೈರ್ಯ ಕೊಟ್ಟು ಬಂದು ಮಾಡಿಸಿದ್ದಾರೆ ಅದು ನಿಜನ ಸುಳ್ಳು ಅನ್ನೋದು ತನಿಖೆಯಲ್ಲಿ ಗೊತ್ತಾಗ್ತದೆ ಊಹಾಪೋಹ ನೋಡ್ರಿ ತನಿಖೆಗೆ ತನಿಖೆಯಲ್ಲಿ ಊಹಾಪೋಹ ಮಾಡೋದು ತಪ್ಪು ಹೌದು ತನಿಖೆ ಮಾಡ್ಲಿಕ್ಕೆ ವ್ಯವಸ್ಥೆ ಅವ್ರಿಗೆ ಅವಕಾಶ ಕೊಡ್ಲಿ ಏನು ಹೊಡ್ಲಿಲ್ಲ ಯಾವಾಗ ಅವ್ರ ಮೇಲೆ ಕ್ರಮ ತಗೊತಾರೆ ಅವನು ಆರೋಪಿ ಮಾಡ್ತಾರೆ ಯಾರಿಗೆ ನಿನಗ್ಯಾರು ಹೇಳಿದ್ರಪ್ಪ ನೀನಗಾರು ಈ ತರ ಮೀಸಗಡೆ ಮಾಡಿದ್ರು ಯಾರು ನಿನಗೆ ಇನ್ವೆಸ್ಟಿಗೇಷನ್ ಮಾಡಿದ್ರು ಯಾರು ನಿನಗೆ ಚುತಾವಣೆ ಕೊಟ್ರು ಈ ತರ ಮಾಡ್ಲಿಕ್ಕೆ ಅದೆಲ್ಲ ಅದ್ರ ಬಗ್ಗೆ ಡೀಟೇಲ್ ಎನ್ಕ್ವೈರಿ ಮಾಡಿ ಅವ್ರ ಮೇಲೂ ಕ್ರಮ ತಗೋತಾರೆ ಕಾನೂನು ಬದ್ಧವಾಗಿ ಅಕಸ್ಮಾತ್ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರೆ ಇದ್ರೆ ತನಿಖೆ ಗೊತ್ತಾಗ್ತದೆ ಅನ್ನೋದು ಈತನ ಈಗ ಶರಣಾಗತಿ ಸಾಕ್ಷಿ ಅಂತ ಸರ್ ಅದು ಏನಾಗಿದೆ ಆರೋಪಿ ನಾವು ತಿಳ್ಕೊತೇವೆ ಬಟ್ ಈಗ ಅವನೇ ಅವನೇ ವಾಲಂಟರ್ ಆಗಿ ಸರೆಂಡರ್ ಆಗಿದೆ ಕೋರ್ಟ್ ಮುಂದೆ ಹಾಜರಾಗಿದೆ ಹ್ಮ್ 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 ವಾರಂಟ್ ಆಗಿ ಇಚ್ಛೆಯಿಂದ ಹೇಳಿಕೆ ಕೊಟ್ಟಿದ್ದಾನೆ ಮ್ಯಾಜಿಸ್ಟ್ರಿಕ್ ಮ್ಯಾಜಿಸ್ಟ್ರಿಕ್ ಮುಂದೆ ಜಜ್ ಮುಂದೆ ಇದೆಲ್ಲ ನಡೆದ ಕೃತ್ಯಗಳ ಬಗ್ಗೆ ಸವಿಸ್ತಾರ ವಿವರಣೆಯನ್ನು ಕೊಟ್ಟಿದ್ದಾರೆ ಅವನು ಒನ್ ಸಿಕ್ಸ್ಟಿ ಫೋರ್ ಒನ್ ಏಯ್ಟಿ ತ್ರೀನೋ ಆ ಪ್ರಕಾರ ಕೊಟ್ಟಿದ್ದಾರೆ ಹೇಳಿಕೆ ಕೊಟ್ಟಿದ್ದಾನೆ ಅದನ್ನು ಅದು ಆ ಏನ್ ಹೇಳಿಕೆಯನ್ನ ಮುಂದೆ ಅದು ಕೋರ್ಟ್ ನಿಂದ ತನಿಖಾಧಿಕಾರಿಗಳಿಗೆ ಬರ್ತದೆ ಲಾಕ್ಟೆಕ್ ಲಾಕ್ ಇದರಲ್ಲಿ ಪಾಕೆಟ್ ನಲ್ಲಿ ಅದು ಮುಚ್ಚಿದ ಲಕೋಟಿಯಲ್ಲಿ ಬರ್ತದೆ ಅದನ್ನ ತಗೊಂಡ್ ನೋಡ್ತಾರೆ ಅದ್ರಲ್ಲಿ ಏನು ಹೇಳಿಕೆ ಕೊಟ್ಟನ ಅದ್ರಲ್ಲಿ ಆರೋಪಿ ಯಾರ್ಯಾರ ಆರೋಪಿಗಳಿದ್ದಾರೆ ಏನೇನ್ ಮಾಡಿದ್ದಾರೆ ಅಂತ ಏನಾದ್ರು ಡಿಟೇಲ್ ಹೇಳಿದ್ರೆ ತನಿಖೆಗೆ ಇನ್ನಿಷ್ಟು ಈಜಿ ಆಗ್ತದೆ ಇದು ಯಾರು ನೋಡಿಲ್ಲ ಅದು ಇನ್ನು ಅದ್ರ ಬಗ್ಗೆ ಏನೋ ಯಾರಿಗೂ ಗೊತ್ತಾಗಿಲ್ಲ ಅದ್ರಲ್ಲಿ ಏನಿದೆ ಅನ್ನೋದು ಏನ್ ಹೇಳಿಕೆ ಬರ್ಕೊಂಡಿದ್ದಾರೆ ಜಡ್ಜ್ ಅವರದು ಅವರು ಅವರು ಸುಮಾರು ಬರ್ಕೊಳ್ಳೋದಿಲ್ಲ ಮ್ಯಾಜಿಸ್ಟ್ರೇಟ್ ಬರ್ಬೇಕಾದ್ರೆ ಅವ್ರ ಅದ್ರ ಪರಿಣಾಮಗಳನ್ನ ಹೇಳ್ತಾರ ಅವ್ರು ನೋಡಪ್ಪ ನೀ ಮಾಡೋ ಹಿಂಗ ಹೇಳಿಕೆ ಕೊಡೋದ್ರಿಂದ ಒಬ್ಬರದ್ದು ಜೀವಾವಧಿ ಶಿಕ್ಷೆ ಆಗುವಂತ ಕೃತ್ಯಗಳ ಬಗ್ಗೆ ನೀ ಹೇಳ್ತಾ ಇದೀಯಾ ನಿಜ ವಾಸ್ತವ ಸ್ಥಿತಿ ಹೇಳ್ಬೇಕು ನೀನು ನಿಜವಾದ ನಿನಗೆ ಘಟನೆ ವಾಸ್ತವಿಕವಾಗಿದ್ರೆ ನೀ ಹೇಳು ಇಲ್ಲದೇ ಇದ್ರೆ ನಿನ್ಗೂ ತೊಂದ್ರೆ ಆಗ್ತದೆ ತನ್ನೆಲ್ಲ ಕನ್ವಿನ್ಸ್ ಮಾಡಿ ಅವನಿಗೆ ಹೇಳಿಕೆ ತಗೊಂಡಿರ್ತಾರೆ ಒಂದೇ ದಿವಸನೆ ತಗೊಳುದಿಲ್ಲ ಒಂದ್ ಎರಡು ದಿವಸ ಅವನಿಗೆ ಟೈಮ್ ಕೊಟ್ಟು ನೀನ್ ನಿಜ ಏನಿದೆ ಅನ್ನೋದು ಬಂದ್ ನಮಗೆ ಹೇಳು ಟೈಮ್ ಕೊಟ್ಟಿರ್ತಾರೆ ಆಮೇಲೆ ಬಂದು ಹೇಳಕಿದ್ರು ಮಾಡಿರ್ತಾನೆ ಮ್ಯಾಜಿಸ್ಟ್ರೇಟ್ ಸೊ ಇಷ್ಟೆಲ್ಲ ಲಾಂಗ್ ಪ್ರೊಸೆಸ್ ಇರ್ತದೆ ಅವನೇನು ಸಡನ್ ಆಗಿ ಬಂದು ಬಾಯಿ ಬಂದಿದ್ದ ಹೇಳಿದ್ರೆ ನಾವು ಜಡ್ಜ್ಗಳು ಬರ್ಕೋತಾರಂತಿಲ್ಲ ಅದ್ರಲ್ಲಿ ವ್ಯತ್ಯಾಸ ಇದ್ರೆ ಅದ್ರ ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಅಂದ್ರೆ ಇದೇನೋ ಇದು ಸಸ್ಪೆನ್ಸ್ ಸಿನಿಮಾ ತರ ಮೂರ್ ಗಂಟೆಲಿ ಜನಗಳಿಗೆ ಏನಿವ್ರು ಮಾಧ್ಯಮಗಳ್ ತೋರಿಸ್ತಾ ಇರಲ್ಲ ನಾಳೆ ಎಲ್ಲ ನಾಳೆಗೆ ಇರವಿಲ್ಲ ಆಗ್ಬಿಡುತ್ತೆ ನಾಳೆಗೆ ಶಿಕ್ಷೆ ಆಗ್ಬಿಡುತ್ತೆ ಆ ತರ ನಾವೇ ನ್ಯಾಯ ಕೊಡಿಸ್ಬಿಡ್ತೀನೋ ಉಮ್ಮ ಉನ್ಮಾದಲ್ಲಿ ಇದ್ರೆ ಎಲ್ಲಾರು ಎರಡು ಗ್ರೂಪ್ಗಳಾಗಿದ್ದಾವೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ ಕೆಲವೊಂದು ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೇನೆ ಒಂದ್ ಗ್ರೂಪ್ ಈ ಕಡೆ ಮಾಡ್ತಾ ಮಾತಾಡ್ತದೆ ಒಂದು ಗ್ರೂಪ್ ಆ ಕಡೆ ಮಾತಾಡತದೆಲ್ಲ ಟಿ ಆರ್ ಪಿ ಆರ್ ಪಿ ಅವರು ಇದು ಸಲುವಾಗಿ ಮಾಡ್ತಾರೆ ಮಾಡಲಿ ಬಟ್ ಅದ್ರಲ್ಲಿಂದ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಹೋಗ್ಬೇಕ್ರಿ ತಪ್ಪ ಮೆಸೇಜ್ ಅನ್ನ ಹೋಗಬಾರ್ದು ಯಾರ ಬಗ್ಗೆ ಅಲ್ಲಿ ಮೃತ ಅವ್ರಿಗೆ ಅವರು ಇದಕ್ಕೆ ಚರಿತ್ರಕ್ಕೆ ಇದು ಮಾಡಬಾರ್ದು ಕಳಂಕ ಕಳಂಕ ತರುವಂತ ಕೆಲಸ ಮಾಡಬಾರ್ದು ಯಾರೇ ಆಗ್ಲಿ ಅಲ್ವಾ ಯಾರೇ ಆಗ್ಲಿ ಅನ್ಯಾಯ ಆಗಿದ್ರೆ ಅನ್ಯಾಯಕ್ಕೂ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಲಿ ಹ್ಮ್ ಬದ್ಧವಾಗಿ ಮಾಡ್ಲಿ ಯಾರಿಗೆ ಅನ್ಯಾಯ ಆಗಿರ್ತದೆ ಯಾರು ಅತ್ಯಾಚಾರಕ್ಕೆ ಯಾರಿಗೆ ಕೊಲೆ ಆಗಿರ್ತದೆ ಅಂತವ್ರಿಗೆ ನ್ಯಾಯ ಸಿಗ್ಲಿ ಬಹಳ ಸವಿಸ್ತವರ ಮಾತಾಡಿದ್ರಿ ಸರ್ ಒಂದ್ ದಶಕದ ಹಿಂದೆ ನೀವು ಮಾತಾಡಿಸಿದ್ದು ಇವತ್ತು ಅದೇ ಅದೇ ಟೋನ್ ಅಲ್ಲಿ ಮಾತಾಡ್ತಾ ಇದೀರಾ ಅದೇ ನಿಮ್ಮ ಇದ್ರ ದಕ್ಷತೆ ಕಾಣಿಸ್ತಾ ಇದೆ ಮಾತನಾಡಿದ ಧನ್ಯವಾದಗಳು ಸರ್ ನಮಸ್ಕಾರ ನಮಸ್ತೆ ನಮಸ್ತೆ ಸಿಯಾನ್ ಚಾನಲ್ ನೋಡ್ತಾ ಇರಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಮುಕ್ತ ಪತ್ರಿಕೋದ್ಯಮ